ಒಂದ್ ಕಡೆಯಿಂದ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಾ ಇದೆ, ಅದರ ಜೊತೆ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಚರ್ಚೆಯೂ ಕೂಡ ಆಯಿತು. ಇದರ ಬೆನ್ನಲ್ಲೇ DK Shivakumar ಒಂದು ಸಭೆ ಕರೆದಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಅಧ್ಯಕ್ಷರ ಬದಲಾವಣೆಯ ಚರ್ಚೆ ನಡೀತಾ ಇದೆ. ಕೆಪಿಸಿಸಿ ಪದಾಧಿಕಾರಿಗಳ ಸಭೆಯನ್ನ DK Shivakumar ಅಚಾನಕ್ ಕರೆದಿದ್ದಾರೆ. ಯಾಕಾಗಿ? ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗ್ತಾರಂತೆ ಅನ್ನೋ ಗುಲ್ಲೆದ್ದಿತ್ತು. ಅದರ ಜೊತೆಗೆ ಮೂರ್ನಾಲ್ಕು ಡಿಸಿಎಂಗಳು ಸೃಷ್ಟಿಯಾಗ್ತಾರೆ ಅನ್ನೋ ಚರ್ಚೆನೂ ಆಗ್ತಾ ಇತ್ತು. ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನೋ ಚರ್ಚೆನೂ ಆಯ್ತು. ಇದರ ಬೆನ್ನಲ್ಲೇ ಕೆಪಿಸಿಸಿ ಪದಾಧಿಕಾರಿಗಳ ಸಭೆ ಕರೆದಿದ್ದಾರೆ DK Shivakumar. ಹೈವೋಲ್ಟೇಜ್ ಸಭೆಯಲ್ಲಿ ನಡೆಯುವ ಚರ್ಚೆ ಆದರೂ ಏನು? Vistara News ನಲ್ಲಿ ಕೆಪಿಸಿಸಿ ಅಂಗಳದ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ನಿಜಕ್ಕೂ ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗ್ತಾರಾ? ಆದರೆ ಯಾರು? ಅಷ್ಟು ಸುಲಭಕ್ಕೆ DK Shivakumar ಅಧ್ಯಕ್ಷ ಪಟ್ಟವನ್ನ ಬಿಟ್ಟು ಕೊಡ್ತಾರ? ಚುನಾವಣೆಯ ನಂತರದಲ್ಲಿ, ವಿಧಾನಸಭೆ ಚುನಾವಣೆಯ ನಂತರದಲ್ಲಿ, ಫಲಿತಾಂಶದ ನಂತರ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಯ್ತು. ಆಗ ಸಿದ್ದರಾಮಯ್ಯನವರು ಕೂಡ ಫ್ರಂಟ್ ಲೈನ್ ಅಲ್ಲಿ ಇದ್ರು. ಆಯ್ತು ಸಿದ್ದರಾಮಯ್ಯನವರೇ, ನೀವು ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ. ಆದ್ರೆ ಒಂದಷ್ಟು ಕಂಡೀಷನ್ಗಳನ್ನ DK Shivakumar ಹಾಕಿದ್ರು. ಆ ಕಂಡೀಷನ್ ನಲ್ಲಿ ಕೆಪಿಸಿಸಿಯ ಅಧ್ಯಕ್ಷ ಪಟ್ಟವು ಒಂದು, ಒಬ್ಬರಿಗೆ ಒಂದೇ ಹುದ್ದೆ ಅಂತ ಸಿಎಂ ಆಪ್ತ ಸಚಿವರು ಹೇಳ್ತಾ ಇದ್ದಾರೆ, ಪಟ್ಟು ಹಿಡಿದಿದ್ದಾರೆ. ಒಬ್ಬರಿಗೆ ಒಂದೇ ಹುದ್ದೆ ಕೊಡಬೇಕು. DK Shivakumar ಸಚಿವರು ಆಗಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರು ಆಗಿದ್ದಾರೆ, ಡಿಸಿಎಂ ಆಗಿದ್ದಾರೆ, ನೀರಾವರಿ ಸಚಿವರು ಆಗಿದ್ದಾರೆ, ಅಭಿವೃದ್ಧಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಆಗಿದ್ದಾರೆ. ಇಷ್ಟೆಲ್ಲ ಒಬ್ಬರಿಗೆ ಯಾಕೆ? ಒಬ್ಬರಿಗೆ ಒಂದೇ ಹುದ್ದೆ ಅಂತ ಸಿಎಂ ಆಪ್ತ ಸಚಿವರು ಪಟ್ಟು ಹಿಡಿದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ನಿರಂತರವಾಗಿ ಲಾಬಿ ಆಗ್ತಾ ಇದೆ. ಯಾವುದೇ ಒತ್ತಡಕ್ಕೂ ಮಣಿಯದ D C M D K Shivakumar don't care ಅಂದಿದ್ದಾರೆ. ಪಕ್ಷ ಸಂಘಟನೆಗೆ ಸರಣಿ ಸಭೆ ಮುಂದುವರಿಸಿದ್ದಾರೆ DK Shivakumar. ದೆಹಲಿಗೆ ತೆರಳಿದ್ರು, ಮೂರು ದಿನಗಳ ದೆಹಲಿ ಪ್ರಯಾಣ. ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರನ್ನ ಪ್ರತ್ಯೇಕವಾಗಿ ಭೇಟಿಯಾಗಿ ಹತ್ತು ನಿಮಿಷಗಳ ಕಾಲ ಚರ್ಚೆ ಮಾಡಿದ್ರು. ಅದಾದ ನಂತರ DK Shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಹತ್ತು ನಿಮಿಷಗಳ ಕಾಲ ಪ್ರತ್ಯೇಕವಾಗಿ ಚರ್ಚೆ ಮಾಡಿದ್ರು. ಯಾವುದರ ಬಗ್ಗೆ ಚರ್ಚೆ ಆಯಿತು? ನಿಜಕ್ಕೂ ಅಧಿಕಾರ ಹಂಚಿಕೆಯ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ? DK Shivakumar ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಟು ಕೊಡೋದಕ್ಕೆ ಕಾರಣ ಏನು? ಕಾರಣ ಅಂದ್ರೆ ಇವರು ಮಾಡಿದಂತ ಒಂದಷ್ಟು ಡಿಮಾಂಡ್. ನನಗೆ ಡಿ ಸಿ ಎಂ ಬೇಕು, ನನ್ನನ್ನ ಬಿಟ್ಟು ಬೇರೆ ಡಿ ಸಿ ಎಂ ಹುದ್ದೆಗಳನ್ನ ಸೃಷ್ಟಿ ಮಾಡುವ ಹಾಗಿಲ್ಲ, ಒಂದೇ ಒಂದು ಡಿ ಸಿ ಎಂ ಹುದ್ದೆ, ಅದು ನಾನು. ಜಲಸಂಪನ್ಮೂಲ ಇಲಾಖೆ ನನಗೆ ಬೇಕು, ಎಸ್ ರೈಟ್. ನಗರಾಭಿವೃದ್ಧಿ ಇಲಾಖೆ ನನಗೆ ಬೇಕು, ಎಸ್ ರೈಟ್. ಕೆಪಿಸಿಸಿ ಅಧ್ಯಕ್ಷ ನಾನೇ ಆಗಬೇಕು, ಎಸ್ ರೈಟ್ ಅಂತ ಹೇಳಿ ಡಿ ಸಿ ಎಂ ಮಾಡಿದ್ದು DK Shivakumar ಅವರನ್ನ. ಈಗ ಬದಲಾವಣೆ ಮಾಡಿ ಅಂದ್ರೆ ಕೆಪಿಸಿಸಿ ಪದಾಧಿಕಾರಿಗಳ ಸಭೆಯನ್ನು ಕರೆದಿದ್ದಾರೆ DK Shivakumar. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಸಭೆ ಆರಂಭ ಆಗುತ್ತೆ. ಕೆಪಿಸಿಸಿ ಪದಾಧಿಕಾರಿಗಳ ಸಭೆಯಲ್ಲಿ ಯಾವ ಚರ್ಚೆ ಆಗತ್ತೆ? ಇದು ಬಹಳ ಇಂಪಾರ್ಟೆಂಟ್. ಏನ್ ಚರ್ಚೆ ಆಗಬಹುದು? ಪದಾಧಿಕಾರಿಗಳಿಗೆ ಬುಲಾವ್ ಕೊಟ್ಟಿದ್ದಾರೆ DK Shivakumar.
Okay fine. Congress ಪಕ್ಷದ ನೂರ ತೊಂಬತ್ತು ಪದಾಧಿಕಾರಿಗಳಿಗೆ DK Shivakumar ಆಹ್ವಾನಿಸಿದ್ದಾರೆ ಈ ಸಭೆಗೆ. ಮೂರು ವರ್ಷಗಳ ಡಿಸಿಎಂ DK Shivakumar ಸಾಧನೆಯ ಕಿರುಚಿತ್ರ ಪ್ರದರ್ಶನ ಆಗುತ್ತೆ. ಡಿಸಿಎಂ ಹುದ್ದೆ ಸೃಷ್ಟಿ ವಿಚಾರವಾಗಿ ಖಂಡನಾ ನಿರ್ಣಯ ಮಂಡನೆ ಆಗುತ್ತಾ ಇಲ್ಲಿ? ಒಪ್ಪಿಕೊಳ್ತಾರಾ? ಕೆಪಿಸಿಸಿ ಪದಾಧಿಕಾರಿಗಳಿಂದ ಖಂಡನಾ ನಿರ್ಣಯ ಆಗುವ ಸಾಧ್ಯತೆ ಇದೆ. ಕೈ ಸರ್ಕಾರ ರಚನೆ ತಮ್ಮಿಂದಾಗಿದೆ ಅಂತ ಸಾಬೀತು ಮಾಡೋದಕ್ಕೆ ಈ ಶಕ್ತಿ ಪ್ರದರ್ಶನ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ. DK Shivakumar ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತಿದ್ದಾರೆ. ಅವಧಿನೂ ಮೀರ್ತು. ಆದರೆ ಈ ಹಿಂದೆ ಈ ಮುಖ್ಯಮಂತ್ರಿ ಅಧಿಕಾರ ಹಂಚಿಕೆ, ಮುಖ್ಯಮಂತ್ರಿ ಆಯ್ಕೆ ಈ ಸಂದರ್ಭದಲ್ಲಿ DK Shivakumar ಸ್ಪಷ್ಟವಾಗಿ ಹೇಳಿದರು, ಎಲ್ಲ ಸ್ಥಾನಗಳು ನನಗೇ ಬೇಕು ಅಂತ. ಈಗ ಬಹಳಷ್ಟು ತಂತ್ರಗಾರಿಕೆ ಆಗ್ತಾ ಇದೆ. ಹನುಮಂತ್ ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗ್ತಾರೆ. ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತ್, good morning. ಏನಾಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ? ಒಂದು ಕಡೆ ಡಿ ಸಿ ಎಂ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು ಅಂತ ಶುರುವಾಗಿದ್ದು, ನಂತರ ಮುಖ್ಯಮಂತ್ರಿ ಬದಲಾವಣೆಯವರು ಬಂತು, ಆಮೇಲೆ ಕೆಪಿಸಿಸಿ ಅಧ್ಯಕ್ಷರನ್ನೂ ಬದಲಾವಣೆ ಮಾಡ್ತಾರಂತೆ ಅಂತ ಬಂತು. ಸಿದ್ದರಾಮಯ್ಯನವರ ಬಣದಿಂದ ಆಗ್ತಾ ಇರುವ ತಂತ್ರಗಾರಿಕೆ ಏನು? ಇದಕ್ಕೆ ಪ್ರತಿತಂತ್ರ DK Shivakumar ಬಣದಿಂದ ಏನಾಗ್ತಾ ಇದೆ?
ಖಂಡಿತ ವಾಸುದೇವ್, ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ಪದೇ ಪದೇ ಸಾಬೀತಾಗ್ತಾ ಬರ್ತಾ ಇದೆ. ಪ್ರಮುಖವಾಗಿ ಡಿಸಿಎಂ ಹುದ್ದೆಗಳ ಸೃಷ್ಟಿ ಆಗ್ಬೇಕು ಅನ್ನುವಂತಹ ಒತ್ತಾಯದ ಕೂಗು ಇದೀಗ ತಾರಕಕ್ಕೇರಂತೆ ಕಾಣುತ್ತೆ. ಅದರ ಜೊತೆಗೆ ಸೇಮ್ ಟೈಮ್ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ರಾಜಕೀಯವಾಗಿ ಮತ್ತೆ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ DK Shivakumar ಅವರ ಹಿಡಿತವನ್ನ ತಪ್ಪಿಸಬೇಕು, ಆ ಪ್ರಭಾವವನ್ನ ಕುಗ್ಗಿಸ್ಬೇಕು ಅನ್ನುವಂತಹ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿನೇ ಈಗ ಆ ಪಕ್ಷದ ಹೈಕಮಾಂಡ್ ನಿರ್ಣಯ ಏನಾಗಿದೆ, ಒಂದ್ ಒಬ್ಬರಿಗೆ ಒಂದು ಹುದ್ದೆಯ ನಿಯಮ ಪಾಲನೆ ಆಗ್ಬೇಕು ಅನ್ನುವಂತಹ ಒತ್ತಾಯವನ್ನ ಈಗ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಪಕ್ಷ ಸಂಘಟನೆ ಮಾಡಿ ನಿರಂತರವಾಗಿ ಈ ಸರ್ಕಾರ ರಚನೆ ಆಗುವಂತಹ ಸಂದರ್ಭದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಸಂಘಟನೆಗೆ ಒಂದು ಶಕ್ತಿಯನ್ನ ತುಂಬಿರುವಂತದ್ದು DK Shivakumar. ಈ ಒಂದು ವಿಚಾರವನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯ ಬಣದಲ್ಲಿ ಇರುವಂತಹ ಸಚಿವರು ಸೇರಿದಂತೆ ಪಕ್ಷದ ಎಲ್ಲಾ ನಾಯಕರು ಕೂಡ ಒಪ್ತಾರೆ. ಆದಾಗ್ಯೂ ಕೂಡ ಇದೀಗ ಒಂದು ಒಬ್ಬರಿಗೆ ಒಂದು ಹುದ್ದೆ ಅನ್ನುವಂತ ಕಾನ್ಸೆಪ್ಟ್ ಅನ್ನ ಮುಂದೆ ಇಟ್ಕೊಂಡು ಒಂದು ಡಿ ಸಿ ಎಂ ಹುದ್ದೆಗಳನ್ನ ಸೃಷ್ಟಿ ಮಾಡಿ, ಇಲ್ಲ ಅಂತಂದ ಹೇಳಿದ್ರೆ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಮಾಡಿ ಅನ್ನುವಂತ ಒತ್ತಾಯವನ್ನ ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಮಾಡ್ತಾರಂತದ್ದು. ಕಾರಣ ಏನಂತಂದ ಹೇಳಿದ್ರೆ, ಒಂದು ಉಪಮುಖ್ಯಮಂತ್ರಿ ಸ್ಥಾನ, ಜಲಸಂಪನ್ಮೂಲ ಇಲಾಖೆ ಮತ್ತು ಬೆಂಗಳೂರು ಅಭಿವೃದ್ಧಿ ಇಲಾಖೆ ಏನಿದೆ, ಈ ಎಲ್ಲಾ ಖಾತೆಗಳು ಕೂಡ ಡಿ ಸಿ ಎಂ ಅವರ DK Shivakumar ಅವರ ಬಳಿ ಇರುವಂತಹ ಹಿನ್ನೆಲೆಯಲ್ಲಿ ಎಲ್ಲವೂ ಕೂಡ ಕೇಂದ್ರೀಕೃತವಾಗಿರುವಂತದ್ದು, ಅದನ್ನ ಕಡಿಮೆ ಮಾಡಬೇಕು ಅನ್ನೋ ಒತ್ತಾಯವನ್ನ ಮಾಡಿದ್ರು.
Okay
ಆ ಕಾರಣಕ್ಕಾಗಿ ಈ ಎಲ್ಲಾ ಟೀಕೆಗಳ ನಡುವೆನೂ ಕೂಡ ಹೈಕಮಾಂಡ್ ಗಮನಕ್ಕೆ ತಂದು ಅವರು ಪಕ್ಷ ಸಂಘಟನೆಗೆ DK Shivakumar ಈಗಾಗಲೇ ಪಕ್ಷ ಸಂಘಟನೆಗೆ ಮತ್ತೆ ಚುರುಕು ಮುಟ್ಟಿಸುವಂತಹ ಕೆಲಸವನ್ನ ಮಾಡಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಸ್ಥಳೀಯ ಮಟ್ಟದಲ್ಲಿರುವಂತಹ ಚುನಾವಣೆಗಳು ಕೂಡ ಬಹುದೊಡ್ಡ ಸವಾಲು, ಮತ್ತೊಂದು ಬಿಬಿಎಂಪಿಯನ್ನ ಗೆಲ್ಬೇಕಾಗಿದೆ. ಆ ಕಾರಣಕ್ಕಾಗಿ ಯಾರು ಏನೇ ಟೀಕೆ ಮಾಡಿದ್ರು ಕೂಡ ನಾನು ಪಕ್ಷ ಸಂಘಟನೆಯನ್ನ ಮಾಡ್ತೇನೆ ಅನ್ನುವಂತಹ ಸಂದೇಶವನ್ನ ಇವತ್ತಿನ ಸಂದೇಶ ಆ ಒಂದು ಸಭೆಯ ಮೂಲಕ ಕೊಡುವಂತಹ ಎಲ್ಲಾ ತಂತ್ರಗಾರಿಕೆಯನ್ನ DK Shivakumar ಅವರು ಮಾಡ್ತಾ ಇರುವಂತದ್ದು.
okay
ಹಾಗೆ ಕೆಪಿಸಿಸಿಯ ಪದಾಧಿಕಾರಿಗಳಲ್ಲೂ ಕೂಡ ಒಂದಷ್ಟು ಜನ ಇವತ್ತು ಡಿ ಸಿ ಎಂ ಹುದ್ದೆ ವಿಚಾರಕ್ಕೆ ಏನೋ ಪ್ರಸ್ತಾಪ ಮಾಡಿದ್ದಾರೆ, ಆ ಒಂದು ವಿಚಾರಕ್ಕೂ ಕೂಡ ಖಂಡನಾ ನಿರ್ಣಯವನ್ನ ಮಂಡಿಸುವಂತಹ ಲೆಕ್ಕಾಚಾರದಲ್ಲಿ ಒಂದಷ್ಟು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಇವತ್ತಿನ ಸಮಯ ಸಭೆಯ ಔಟ್ಪುಟ್ ಏನಾಗುತ್ತೆ ಅನ್ನುವಂಥದ್ದು ಒಂದಷ್ಟು ಕುತೂಹಲ ಮೂಡಿಸಿದೆ Vasudev.
okay thank you thank you Hanumanth.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.